ಎಲ್ಲರಿಗೂ Nisarga Creationsನ ಸ್ವಾಗತವನ್ನು ಕೋರುತ್ತಾ, ಇವತ್ತು ತಾ ವರ್ಗದ ಕೊನೆಯ ಅಕ್ಷರ ನಾ ಗುಣಿತಾಕ್ಷರಗಳಿಂದಾದ ಕೆಲವು ಪದಗಳನ್ನು ನೋಡೋಣ. ಹಿಂದಿನ ಕ್ಲಾಸ್ಗಳಲ್ಲಿ ತ, ಥ, the and ಧ ಅದು ನಾಲ್ಕು ಅಕ್ಷರಗಳ ಗುಣಿತಾಕ್ಷರಗಳನ್ನು ಮಾಡಿದ್ದೀವಿ. ಈಗ ನ ಗುಣಿತಾಕ್ಷರಗಳು ಮತ್ತು ಅದರಿಂದಾದ ಪದಗಳು. ಅದರಲ್ಲಿ ಮೊದಲನೆಯದು ನ ತಲಕಟ್ಟು, ಅದಕ್ಕೆ ನ ದ ಗುಡಿಸು ದಿ, ನದಿ ಗ ಳ ನಾ ಕೊಂಬು ನು, ನೂಗೆ ನಾವತ್ತು, ನದಿಗಳನ್ನು ಅಂತ ಒಂದು ಪದ. ನೆಕ್ಸ್ಟ್ ನಾ, ನಾಗೆ ನಾ ದೀರ್ಘ ನಾ ಯಾ ಬರೆದು ಕೊಂಬು ಕೊಡೋಣ, ಈ ಆಗುತ್ತೆ. ನಾಯಿ, ಸಾರಿ ಕೊಂಬಲ್ಲ ಗುಡಿಸು, ನಾಯಿ ಮಾ ರಾ ಗುಡಿಸು ರೀ ಗ ಳ ಕೊಂಬು ಳು, ನಾಯಿ ಮರಿಗಳು ಅಂತ ಒಂದು ಪದ. ನೆಕ್ಸ್ಟ್ ನಾಗೆ ಗುಡಿಸು ನಿ ಬರೆಯೋಣ. ನಿಗೆ ನೀ ನ ಗ ಏತ್ವಾ ಕೊಂಬು ಕಿಲಿ ದೀರ್ಘ ಕೊಡೋಣ, ಗೋ ಆಗುತ್ತೆ. ಸಾಗೆ ಕಾವತ್ತು ಸ್ಕ, ನಿನಗೋಸ್ಕರ, ನಿನಗೋಸ್ಕರ ಅಂತ ಒಂದು ಪದ. ನೆಕ್ಸ್ಟ್ ನಾ ಗುಡಿಸು ದೀರ್ಘ ನೀ ಆಗುತ್ತೆ. ಅದಕ್ಕೆ ನಾ ಗುಡಿಸು ದೀರ್ಘ ನೀ, ರಾ ಗುಡಿಸು ರಿ, ನೀರಿ, ಗ ಗುಡಿಸು ಗಿ, ನೀರಿಗಿ, ಳ ಗುಡಿಸು ಳಿ, ನೀರಿಗಿಳಿ, ಸಾಕೊಂಬು ಸು, ನೀರಿಗಿಳಿಸು ವ, ನೀರಿಗಿಳಿಸುವ ಅಂತ ಒಂದು ಪದ. ನೆಕ್ಸ್ಟ್ ನೀ ಥರ ಆದ ನಂತರ ನಾಗೆ ಕೊಂಬು ನು ಆಗುತ್ತೆ. ಅದಕ್ಕೆ ನಾ ಕೊಂಬು ನು, ಡ ಗುಡಿಸು ಡಿ, ನುಡಿ, ಮಾ ಕೊಂಬು ಇದು ಮಾ, ಇನ್ನೊಂದು ಸರಿ ಹೀಗೆ ಹಾಕೋದ್ರಿಂದ ಕೊಂಬು, ನುಡಿ ಮು, ತಾ ಕೊಂಬು ತೂ, ತೂಗೆ ತಾವತ್ತು, ನುಡಿ ಮುತ್ತು, ಗ ಳ ಕೊಂಬು ಳು, ನುಡಿಮುತ್ತುಗಳು ಅಂತ ಒಂದು ಪದ. ಅನಂತರ ನಾ ಕೊಂಬು ಕಿಳಿ ನೂ ಆಗುತ್ತೆ. ಅದಕ್ಕೆ ನಾ ಕೊಂಬು ಕಿಳಿ ನೂ, ರಾ ದೀರ್ಘ ರಾ, ರಾ ಕೊಂಬು ರು, ನೂರಾರು, ಕ ಏತ್ವ ಕೊಂಬು ಕಿಳಿ ದೀರ್ಘ ಕೋ, ಟಾಗೆ ಗುಡಿಸು ಟಿ, ನೂರಾರು ಕೋಟಿ ಅಂತ ಒಂದು ಪದ. ಅನಂತರ ನಾಗೆ ಒಟ್ರು ಸುಳಿ ನೃ ಆಗುತ್ತೆ. ಅದಕ್ಕೆ ನಾಗೆ ಒಟ್ರು ಸುಳಿ ನೃ ಪ ನೃಪ, ತಾಗೆ ಕೊಂಬುತ್ತು ನೃಪತ್ತು ಸೊನ್ನೆ ಗ ನೃಪತುಂಗ ಅಂತ ಒಂದು ಪದ. ಅನಂತರ ನಾಗೆ ಏತ್ವ ನೇ, ನೇಗೆ ನಾಗೆ ಏತ್ವ ನೇ, ನಾ ಪಾಕೊಂಬು ಪು ನೆನಪು, ಗ ಳಾಗೆ ಏತ್ವ ಕೊಂಬು ಕಿಳಿ ಲೋ, ಲೋಗೆ ಒಂದು ಸೊನ್ನೆ ಲೊನ್, ದಾಗಡಿಸು ದಿ ಗಾಗೆತ್ವ ಗೆ, ನೆನಪುಗಳೊಂದಿಗೆ ಅಂತ ಒಂದು ಪದ ರಚನೆ ಮಾಡೋಣ. ನೆಕ್ಸ್ಟ್ ನಾಗೆ ಏತ್ವೊಂದು ದೀರ್ಘ ನೇ, ಅದಕ್ಕೆ ನಾಗೆ ಏತ್ವೊಂದು ದೀರ್ಘ ನೇ, ಗಾಗುಡಿಸು ಗಿ ಲ ನೇಗಿಲ, ಯಾ ಏತ್ವ ಕೊಂಬು ಕಿಳಿ ದೀರ್ಘ ಯೋ, ಗಾಗುಡಿಸು ಗಿ ನೇಗಿಲ ಯೋಗಿ ಅಂತ. ನೆ ನೇ ಅನ್ ಆದ ನಂತರ ನೇ ನೈ ಆಗುತ್ತೆ. ನೈಗೆ ನಾಗೆ ಏತ್ವ ಕೊಟ್ಟು ಹೀಗೆಲ್ಲ ಅರ್ಧ ಮೂರು ಥರ ಕೊಟ್ಟಿವಿ ಅಂದರೆ ನೈ ಆಗುತ್ತೆ. ಪಾಕೊಂಬು ಪೂ ನಾ, ನಾಗೆ ಯಾವತ್ತು ನೈಪುಣ್ಯ, ತಾಗೆ ಏತ್ವ ತೆ ನೈಪುಣ್ಯತೆ ಅಂತ ಒಂದು ಪದ. ನೈ ಅನ್ನ ನಂತರ ನೋ ಆಗುತ್ತೆ. ನಾ ಏತ್ವ ಕೊಂಬು ಕಿಳಿ ನೋ, ನೋಗೆ ನಾ ಏತ್ವ ಕೊಂಬು ಕಿಳಿ ನೋ, ಸೊನ್ನೆ ನೊನ್ the ನಾ ಗುಡಿಸು ನಿ ನೋಂದಣಿ, ಗ ಳ ಕೊಂಬು ಳು ನೋಂದಣಿಗಳು ಅಂತ ಒಂದು ಪದ. ನೋ ಆದ ನಂತರ ನಾ ಕೊಂಬು ಕಿಳಿ ದೀರ್ಘ ನೋ ಅಂತಾಗುತ್ತೆ. ನಾ ಏತ್ವ ಕೊಂಬು ಕಿಳಿ ದೀರ್ಘ ನೋ, the ಕೊಂಬು ಡು ನೋಡು, ನಾ ಏತ್ವ ಕೊಂಬು ಕಿಳಿ ನೋಡದ ನೋಡು ನೋಡದ ಅಂತ ಪದ ಒಂದು ಪದ. ಅನಂತರ ನೌ, ನಾಗೆ ಔತ್ವ ನೌ, ಅದಕ್ಕೆ ನಾಗೌತ್ವ ನೌ, ಕ ದೀರ್ಘ ಕ ನೌಕ, ಯಾ ದೀರ್ಘ ಯಾ ನ ನೌಕಾಯಾನ ಅಂತ ಒಂದು ಪದ ರಚನೆ ಮಾಡ್ಕೊಳ್ಳೋಣ. ನೆಕ್ಸ್ಟ್ ನಾಗೊಂದು ಸೊನ್ನೆ ನನ್, ನಾಗೊಂದು ಸೊನ್ನೆ ನನ್, ದಾಗುಡಿಸನ್ ದೀರ್ಘ the Nandi, ಶಾಗೆ ವಾವತ್ತು ನಂದೀಶ್ವ, ರ, ನಂದೀಶ್ವರ ಅಂತ ಒಂದು ಪದ ರಚನೆ. ನಹಗೆ ನಾನು ಕೊನೆಯ ಕ್ಲಾಸಲ್ಲಿ ನಿಮಗೆ ಪದರಚನೆಯನ್ನು ಹೇಳ್ಕೊಡ್ತೀನಿ. ಈಗ ಇದೆಲ್ಲ ಒಂದ್ಸರಿ ಹೇಳ್ಬಿಡೋಣ. ನಾ ತಲಕಟ್ಟು ನಾಗೆ ನದಿಗಳನ್ನು ಅಂತ. ನಾ ದೀರ್ಘ ಅಥವಾ ನಾ ಕಿಳಿ ನಾ, ನಾಯಿ ಮರಿಗಳು. ನಾ ಗುಡಿಸು ನಿ, ನಿನಗೋಸ್ಕರ. ನಾ ಗುಡಿಸು ದೀರ್ಘ ನೀ, ನೀರಿಗಿಳಿಸುವ. ನಾ ಕೊಂಬು ನೋ, ನುಡಿ ಮುತ್ತುಗಳು. ನೂ ನೂರಾರು ಕೋಟಿ. ನಾಗೊಟ್ರು ಸುಲಿಂಡ್ರು ನೃಪತುಂಗ. ನಾಗೇತ್ವ ನೆ, ನೆನಪುಗಳೊಂದಿಗೆ. ನಾ ಏತೊಂದು ದೀರ್ಘ ನೇ, ನೇಗಿಲ ಯೋಗಿ. ನಾಗೈತ್ವ ನೈ, ನೈಪುಣ್ಯತೆ. ನಾಗೆ ಓತ್ವ ಅಂದರೆ ಏತ್ವ ಕೊಟ್ಟು ಕೊಂಬು ಕಿಳಿ ಕೊಟ್ಟರೆ ನೋ ಆಗುತ್ತೆ, ನೋಂದಣಿಗಳು. ನಾ ಏತ್ವ ಕೊಂಬು ಕಿಳಿ ದೀರ್ಘ ಕೊಟ್ಟರೆ ನೋ, ನೋಡು ನೋಡದ. ನೆಕ್ಸ್ಟ್ ನಾಗೆ ಔತ್ವ ನೌ, ನೌಕಾಯಾನ. ನಾಗೊಂದು ಸೊನ್ನೆ ನಮ್ ಅಂತಾಗುತ್ತೆ, ನಂದೀಶ್ವರ ಅಂತ. ನಹ ಕೊನೆಯ ಅಕ್ಷರ. ಸೊ ಇದಿಷ್ಟು ನಾ ಗುಣಿತಾಕ್ಷರಗಳಿಂದಾದ ಪದಗಳು. ನಾನು ಕೆಲವೊಮ್ಮೆ ಕೆಲವೊಂದು ಪದಗಳು ಸ್ವಲ್ಪ ದೊಡ್ಡದಾಗಿ ಬರೆದಿದ್ದೀನಿ. ನಾವು ಆಲ್ರೆಡಿ ತುಂಬ ದಿನಗಳಿಂದ ಗುಣಿತಾಕ್ಷರಗಳ ಉಚ್ಚಾರಣೆ ಮಾಡ್ತಾ ಇರೋದ್ರಿಂದ ದೊಡ್ಡ ದೊಡ್ಡ ಪದಗಳನ್ನ ರಚಿಸಿ ನಿಮಗೆ ಪ್ರಾಕ್ಟೀಸ್ ಮಾಡಿಸೋಣ ಅಂತ ಇದನ್ನು ಬರೀತಾ ಇದ್ದೀನಿ. ಇದನ್ನು ಪ್ರಾಕ್ಟೀಸ್ ಮಾಡ್ತಾ ಹೋಗಿ. ಇದು ಆದಷ್ಟು ನಾವು ರಿಪೀಟಾಗಿ ಪ್ರಾ ಪ್ರಾಕ್ಟೀಸ್ ಮಾಡಿದಷ್ಟು ನಮಗೆ ಕನ್ನಡದ ಜ್ಞಾನ ಬರೆಯೋದಕ್ಕೆ ಮತ್ತು ಓದೋದಕ್ಕೆ ಚೆನ್ನಾಗಿ ಬರುತ್ತೆ.